ರಾಮಸಪ್ಪಣ್ಣ.
ಸರ್ ನಮಸ್ತೆ.
ಹೇಳಿ.
ನೀವು ಹೋಗಿ ಸರ್ ಬೆಳ್ಳೋಡಿಯವರು.
ಏನ್ ಹೇಳಿ ಅದು? ಇದಿಲ್ಲ, ಇದನ್ನ ಮೊದಲೇ ಸರ್ಕಾರದಿಂದ ಆದೇಶ ಆಗಿದೆ.
ಎಲ್ಲೂ ಆದೇಶ ಆಗಿಲ್ಲ.
ಅದಿಲ್ಲ, ತೋರಿಸಿ, ತೋರಿಸ್ಲಾ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು
ತೋರಿಸಿ.
ತೋರಿಸ್ಲಾ?
ನಿಮಿಷ, ತೋರಿಸ್ಬಿಡಿ, ತೋರಿಸ್ಬಿಡಿ.
ಎಲ್ಲೂ ಆದೇಶ ಆಗಿಲ್ಲ,
ತೋರಿಸ್ತೀನಿ.
ನಾವು ಹೊರಗಡೆ ಇರೋಣ ಈಗ.
ಮಾಡ್ಬೋದಂತ.
ಇಲ್ಲ, ಬೇಡ ಬೇಡ ಬೇಡ. ಅದಿಲ್ಲ ಅಂದ್ರೆ ನಾನು ರೈಟಿಂಗ್ ಅಲ್ಲಿ ಕೂಡ ಉತ್ತರ ಕೊಡ್ತೀನಿ.
ತೋರಿಸ್ಲಿ, ತೋರಿಸ್ಲಿ ಬಿಡಿ.
ಓರಲ್ ಕೊಡ್ಬೇಕು ಅಂದ್ರೆ ವಿಡಿಯೋ ಮಾಡ್ಕೊಡ್ಬೇಕು. ರೈಟಿಂಗ್ ಅಲ್ಲಿ ಉತ್ತರ ಕೊಡಿ ಅಂದ್ರೆ ನಾವು ರೈಟಿಂಗ್ ಅಲ್ಲಿ ಕೊಡ್ತೀವಿ, ಸರಿನಾ?
ಸುತ್ತೋಲೆ ಕೊಡಿ
ಇಲ್ಲ ಇರಪ್ಪ, ವಿಡಿಯೋ ಮಾಡ್ಕೊಂಡೇ ಕೇಳೋದು ನಾವು.
ಯಾವಾಗ ಸರ್ಕಾರದ, ನಾನು ಹೇಳ್ತಾ ಇದ್ದೀನಲ್ಲ, ಸರ್ಕಾರದ ಇದನ್ನ ಸರ್ಕಾರದ ಏನು ಪ್ರೊಸೀಜರ್ಸ್ ಇದೆ
ಸರ್. ಇವಾಗ ಆಯ್ತು, ನೀವು ಒಪ್ಪತ್ತಿ ಸುತ್ತೋಲೆ ಕೊಡಿ, ಅಥವಾ ಅಲ್ಲಿ ತಗೊಂಡ್ಬರ್ತೀನಿ.
ಅದನ್ನೇ ಹುಡುಕ್ತಾರೆ ಸ್ವಲ್ಪ ಇರು.
ರಾಜ್ಯ ಸರ್ಕಾರದ ಎಲ್ಲಾ ಇಲಾಖೆಗಳ ಕಚೇರಿ ವೇಳೆಯಲ್ಲಿ ಅನುಮತಿ ಇಲ್ಲದೆ ಸಾರ್ವಜನಿಕರು ಅನಧಿಕೃತವಾಗಿ ಫೋಟೋ ವಿಡಿಯೋ ಮಾಡದಂತೆ ನಿಷೇಧಿಸಿ ಸರ್ಕಾರ ಆದೇಶಿಸಿದೆ. ಆದೇಶದ ಪ್ರಕಾರ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆ, ತಾಲೂಕು ಹಾಗೂ ರಾಜ್ಯ ಮಟ್ಟದಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳ ಕಚೇರಿಗಳು ಕಾರ್ಯನಿರ್ವಹಿಸುತ್ತಿದ್ದು, ಸರ್ಕಾರಿ ಕಚೇರಿಗಳಿಗೆ ಸಾರ್ವಜನಿಕರು ಅವರ ಕೆಲಸ ಕಾರ್ಯಗಳ ನಿಮಿತ್ತ ಆಗಮಿಸುವುದು ಸರ್ವೇ ಸಾಮಾನ್ಯವಾಗಿದ್ದು, ಕೆಲವು ಖಾಸಗಿ ವ್ಯಕ್ತಿಗಳು ಸರ್ಕಾರಿ ಕಚೇರಿಗಳಿಗೆ ಖಾಸಗಿ ವೇಳೆಯಲ್ಲಿ ಬಂದು ಕಚೇರಿಯ ಫೋಟೋ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣ ಹರಿಬಿಡುವ ಹಾಗೂ ಇಂಥ ಫೋಟೋ ವಿಡಿಯೋಗಳನ್ನು ದುರ್ಬಳಕೆ ಮಾಡಿಕೊಳ್ಳುವ ಮೂಲಕ ಸರ್ಕಾರದ ಘನತೆಗೆ ಕುಂದು ಉಂಟಾಗಿರುವ ಹಾಗೂ ಅದರಲ್ಲೂ ವಿಶೇಷವಾಗಿ ಮಹಿಳಾ ನೌಕರರಿಗೆ ಸಮಸ್ಯೆ ಉಂಟಾಗುತ್ತಿರುವುದರಿಂದ ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳ ಕಚೇರಿ ವೇಳೆಯಲ್ಲಿ ಖಾಸಗಿ ವ್ಯಕ್ತಿಗಳು ಅನಧಿಕೃತವಾಗಿ ಫೋಟೋ ವಿಡಿಯೋ ಮಾಡದಂತೆ ನಿಷೇಧಿಸುವ ನಿರ್ಬಂಧಿಸಿ ಆದೇಶ ಮಾಡಲಾಗಿದೆ.
ಯಾರು ಸರ್ ಕಳ್ಸಿರೋದು?
ಎಷ್ಟನೇ ಇಸ್ವಿಲಿ ಸರ್ ಆಗಿರೋದು ಅದು?
ಸರ್ಕಾರ
ಅದು ಯಾವಾಗ ಸರ್ ಯಾವ ಆರ್ಡರ್?
ನಾನು ಹೇಳಿದ್ರೆ ಸರ್ ಮಾಹಿತಿ ಹಾಕಲ್ ಕೇಳಿ ಕೊಡ್ತೀನಿ.
ಹಾ, ಅದು ಹಂಗಲ್ಲ ಸರ್, ತೋರಿಸಿ ಸರ್.
ನಾನು ಹೇಳಿದ್ರೆ ಮಾಹಿತಿ ಹಾಕಲ್ ಕೇಳಿದ್ರಪ್ಪ ಕೊಡ್ತೀನಿ.
ಅದ ಮಾಹಿತಿ ಅಲ್ಲ ಸರ್, ಇಲ್ಲ ತೋರಿಸ್ಬೇಕಲ್ಲ
ನಾನು ಅದು ಎಲ್ಲ ತೋರಿಸ್ಬೇಕು ಅಂತಿಲ್ಲ ಮಲ್ಲೇಶ್ ಅವ್ರೆ. ನಾನು ಹೇಳೋದೇನು, ನಿಮ್ಗೆ ಏನ್ ಬೇಕು ಸಮಸ್ಯೆನ ಪರಿಹಾರ ಮಾಡುವ, ಅದ್ಬಿಟ್ಟು ವಿಡಿಯೋ ಮಾಡೋ ಅವಶ್ಯಕತೆ ಇಲ್ಲ.
ಸರ್. ಸಮಸ್ಯೆಗೆ ಬಂದಿರೋದು, ನಾವಿಲ್ಲಿ ಇದ್ ಮಾಡಕ್ ಬಂದಿಲ್ಲ
ವಿಡಿಯೋ ಮಾಡೋದಿದ್ರೆ ನನ್ಗೆ ಅದ್ರ ಅವಶ್ಯಕತೆ ಇಲ್ಲ. ನಿಮ್ಗೆ ಏನಿದೆ ರೈಟಿಂಗ್ ಅಲ್ಲಿ ಕೊಡಿ, ಫೋನ್
ಸರ್. ನಾವು ವಿಡಿಯೋದಲ್ಲೇ ಮಾತಾಡೋದಿಲ್ಲ, ಹೊರಗಡೆ ಬಂದು ಮಾತಾಡಿ.
ಬೇಡ. ನಾನು ನನ್ನ ಕಚೇರಿಯಿಂದ ನಾನು ವಿಡಿಯೋ ಆಡಿಯೋ ಮಾಡಕ್ಕೆ ನಾನು ಅವಕಾಶ ಕೊಡಲ್ಲ.
ಇಲ್ಲ, ನಾವು ಮಾಡ್ತೀವಿ. ಇಲ್ಲ
ಸರ್, ಈ ಆದೇಶ ಯಾವ್ದಿದೆ ಸರ್?
ನಿಮ್ದೇನಿದೆ ರೈಟಿಂಗ್ ಅಲ್ಲಿ ಕೊಡಿ, ಓರಲ್ ಬೇಡ, ರೈಟಿಂಗ್ ಅಲ್ಲಿ ಕೊಡಿ. ಏನಿದೆ ಉತ್ತರ ಕೊಡ್ತೀವಿ ನಾವು.
ಸರ್, ಮಾಡಬೇಡ ಅಂತ ಯಾವ ಯಾವ ಆದೇಶ ಇದೆ ಸರ್?
ಹೌದು, ಓದದ್ನಲ್ಲ ನಿಮಗೆ ಅದ್ರಾಗೇನೆ ಸರ್ಕಾರದ ಓದನ್ನ ಕಳ್ಸಿದ್ನಲ್ಲ ಇಲ್ಲಿ.
ಇಲ್ಲ, ನಾವು ಓದಿದ್ದೀವಿ, ನೀವು ಕೊಡಿ. ನಾವು ಕೊಡಿ ಕೊಡಿ, ನೀವು ಕೊಡಬೇಕು.
ನಾನು ಹೇಳಿದ್ನಲ್ಲ RTI ಕೊಡ್ತೀನಿ.
ಮಾಡಬೇಡ ಅಂತ ಹೇಳೋದಕ್ಕೆ ಯಾವ ರೂಲ್ಸ್ ಅಲ್ಲಿ ಕೊಡಿ.
ಅದು ಬಿಟ್ಟು ಮಾತಂತೆ ಮಾತಾಡುವ ವಿಡಿಯೋ ಮಾಡಿದ್ರೆ
ಇಲ್ಲ, ಯಾವ್ದು ಇವತ್ತವರೆಗೂ
ಸರ್,
ನಾನು ಹೇಳ್ತಾ ಇದ್ದೀನಲ್ಲ, ವಿಡಿಯೋ ಮಾಡಿದ್ರೆ ನಾವು
ಯಾವುದೇ ಸರ್ಕಾರಿ ಕಚೇರಿ ವಿಡಿಯೋ ಮಾಡಬೇಡ ಅಂತ ಇಲ್ಲ.
ವಿಡಿಯೋ ಮಾಡಿದ್ರೆ ಏನ್ ಸಮಸ್ಯೆ ಸರ್?
ನನ್ನ ಕಚೇರಿಯಲ್ಲಿ ನಾನು ವಿಡಿಯೋ ಮಾಡಕ್ ಬಿಡಲ್ಲ.
ಮಾಡಿ ಏನಕ್ಕೆ?
ಇಲ್ಲ, ನಾವು
ಸಾರ್ವಜನಿಕರ ಜಾಗ ಇದು.
ನಾನು ಇಲ್ಲಿ ಆದೇಶ ಇದೆಯಲ್ಲ, ಸರ್ಕಾರ ಸುಮ್ ಸುಮ್ಮನೆ ಮಾಡಿದೆ ಇದು ಆದೇಶ.
ಯಾವುದು ತೆಗೀರಿ, ಕೊಡಿ, ಸುತ್ತೋಲೆ ಹೊಡ್ತೀನಿ ಕೊಡಿ, ಸುತ್ತೋಲೆ ಕೊಡಿ ನೀವು.
ಕೊಡಿ, RTI ಕೊಡಿ, ಕೊಡ್ತೀವಿ ನಾವು.
ಸರ್,
RTI ಕೊಡಿ, ನಾವು ಕೊಡ್ತೀವಿ.
RTL ಕೊಡಲ್ಲ, ಸುತ್ತೋಲೆ ಕೊಡಿ ನೀವು.
ನಾವು ನೋಡಿ, ನಮ್ ಕಡೆಯಿಂದ ತೋರಿಸ್ತೀವಿ, ನೀವು
ನಾವು ಕೊಡ್ತೀವಿ, ನೀವು ಸುತ್ತೋಲೆ ತೋರಿಸಿ,
ಏನಂತಿದೆ ಏನಂತಿದೆ?
ನೋಡಿ ನೋಡಿ.
ಓದಿ.
ಅದು ಮಾಡಬಾರ್ದು ಅಂತ ಕೊಟ್ಟರು, ಪುನಃ ಅದು
ಹೌದು,
ಅದೇ ಇದು ಹಳೇದು, ಈಗ ಮೊನ್ನೆದು
ರೀಪರಾಮರ್ಶೆ ಮಾಡಿ ಪುನಃ ಮಾಡಬೇಕು ಅಂತ.
ಮೊನ್ನೆದು ಯಾವುದು ಆಗಿಲ್ಲ, ಆಗಿ ನಮ್ಗೆ ಇಮಿಡಿಯೇಟ್ಲಿ ಬಂದ್ಬಿಡ್ತವೆ.
ಹೇಳ್ತಾ ಇದ್ದೀನಿ ನಾನು. ಹಳೇದು 2022ಲ್ಲ, 2022ರಲ್ಲಿ ನಾನು 2024ರದ್ದು ಹೇಳ್ತಾ ಇದ್ದೀನಿ.
ಇಲ್ಲ ಅದೇ ಸರ್,
24ರಲ್ಲಿ ಯಾವುದು ಬಂದಿಲ್ಲ,
ಹೇಳ್ತಾ 2024ರದ್ದು ನಾ ಹೇಳ್ತಾ
ಯಾವುದು ಆಗಿಲ್ಲ, ನಮ್ಗೆ ಬಂದಿದ್ದಾರ ಮಾಹಿತಿ ಇಲ್ಲ ಅಂತಿಲ್ಲ.
24ರಲ್ಲಿ ಯಾವುದು ಬಂದಿಲ್ಲ
ಬಂದಿಲ್ಲ
2024 ನಾನು ಹೇಳ್ತಾ ಇದ್ದೀನಿ.
ಸರ್.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
24ರಲ್ಲಿ ಯಾವುದು ಬಂದಿಲ್ಲ.
ನಾನು ಹೇಳ್ತಾ ಇದ್ನಲ್ಲ, ನೀವು
ನಮ್ DC
ಇಲ್ಲ.
ಕೇಳಿ, ನೀವು ಯಾರ ಹತ್ರನಾದ್ರು ಮಾತಾಡಿ, ನನ್ಗೆ ಏನ್ ಸಮಸ್ಯೆ ಇದೆ
ಹತ್ರನೂ ಸಹ ಮಾತಾಡ್ತೀವಿ, CO ಹತ್ರನೂ
ಹಾ ಸರ್,
ಬರ್ಕೊಡಿ, ಪರಿಹಾರ ಮಾಡ್ತೀನಿ. ನಾನು ಹೇಳ್ತೀನಿ, ವಿಡಿಯೋ ಬೇಡ ಅಂತ ನಾವ್ ಹೇಳ್ತಾ ಇದ್ರೆ ನಾವು ಲೈವ್ ಕೇಳಿ ಲೈವ್ ಮಾಡೋ ಅವಶ್ಯಕತೆ ಇಲ್ಲ.
ಪರಿಹಾರ ಸರ್. ನಾವು ಲೈವ್ ಮುಖಾಂತರನೇ ಹೇಳೋದು. ಲೈವ್ ಐತೆ ಅವಶ್ಯಕತೆ ಸರ್.
ನಾನು ಹೇಳ್ತಾ ಇದ್ದೆ, ನಾವೇನು ಕಳ್ತನ ಮಾಡ್ತಿದ್ವಿ ಲೈವ್ ಮಾಡಕ್ಕೆ?
ನಾವು ಕಳ್ತನ ಮಾಡ್ತಾ ಇಲ್ಲ ಸರ್, ಜನಗಳು ಗೊತ್ತಾಗ್ಬೇಕಲ್ಲ.
ನಾನು ಹೇಳ್ತಾ, ನಾನು ಸರ್ಕಾರಿ ಅಧಿಕಾರಿ, ಕಳ್ತನ ಮಾಡಕ್ ಬಂದಿಲ್ಲ ನಾನು.
ನಾವು ಕಳ್ತನ ಮಾಡಕ್ ಬಂದಿಲ್ಲಲ್ಲ, ನಾವು ಜನಗಳಿಗೋಸ್ಕರ ಬಂದಿರೋದು
ನಾನು ಹೇಳ್ತಾ ಇದ್ದೀನಿ, ಒಂದು ಕೇಳಿ, ನಿಮ್ಮ ರಿಕ್ವಿಷನ್ ಕೊಡಿ ಸರ್, ಇದಾಗ್ಬೇಕು ಇಂಥದ್ರನ್ನ ಮಾಡಿ ಅಂದ್ರೆ ಮಾಡ್ಕೊಡ್ತೀನಿ. ಅದ್ಬಿಟ್ಟು ವಿಡಿಯೋ ಮಾಡೋದು ತಪ್ಪು.
ಸರ್. ವಿಡಿಯೋ ಮಾಡಿ
ತಪ್ಪಿಲ್ಲ ಸರ್, ಇಲ್ಲ ಸರ್, ಯಾವುದು ತಪ್ಪು ಅನ್ನೋದು ಇಲ್ಲ.
ಸರ್ಕಾರಿ ಕಚೇರಿಯಲ್ಲಿ ವಿಡಿಯೋ ಮಾಡೋದು ತಪ್ಪು. ದಯಮಾಡಿ ನನಗೆ ಬೇರೆ ಕೆಲಸ ಇದೆ, ನೀವೆಲ್ಲ ಇದು ಮಾಡಿ.
ಅದ್ಯಾರು ಕರೆಸಿ.
ನನಗೆ ನಾಳೆ ಟೀಮ್ ಬರ್ತಾ ಇದೆ, ಟೀಮ್ ಒಂದು ನಾನು ನೋಡ್ಕೋಬೇಕು. ಇನ್ನೇನೋ ಸಾರ್ವಜನಿಕರ ಸಮಸ್ಯೆ ಇದೆ, ನಾನು ಪರಿಹರಿಸುತ್ತೀನಿ.
ಸಾರ್ವಜನಿಕರದ್ದು ಇದು, ನಮ್ಮ ಸ್ವಂತಕ್ಕೆ ಬಂದಿಲ್ಲ, ನಾವು ಸ್ವಂತಕ್ಕೆ ಬಂದಿಲ್ಲ.
ಆಯ್ತು, ನಿಮ್ ಸಾರ್ವಜನಿಕ ಕೊಡಿ, ರಿಕ್ವೆಷನ್ ಕೊಡ್ರಪ್ಪ, ರಿಕ್ವೆಷನ್ ಕೊಡಿ.
ಸರ್, ಬನ್ನಿ ಸರ್. ಆಯ್ತು ಬಿಡಿ, ಹೋಗಿ ಸರ್. ಆಯ್ತು, ಓಕೆ ಓಕೆ
ಹಾ ಆಯ್ತು, ಹೋಗಿ.
ಆಯ್ತು ಬಿಡಿ, ಏನ್ ಮಾಡಿ ಮಾಡ್ತಾರೆ.
ಓಕೆ, ಹೋಗಿ ಬಿಡಿ ಬಿಡಿ, ಹೋಗ್ಲಿ ಬಿಡಪ್ಪ. ತೋರ್ಸಪ್ಪ, ಮಾತಾಡೋದು.
ನಮಸ್ಕಾರ ಬಂಧುಗಳೇ, ನಾವು ಇವತ್ತು ಮಳವಳ್ಳಿ ಕಾರ್ಯನಿರ್ವಾಹಕರ ಕಚೇರಿಗೆ ಬಂದಿದ್ವಿ.
ಸೈಲೆಂಟ್. ಮಳವಳ್ಳಿ ತಾಲೂಕ್ ಪಂಚಾಯತಿಗೆ ನಾವು ಸಹ ಎಲ್ಲ ಮಧುರು ಘಟಕದಿಂದ ಬಂದಿದ್ದೀವಿ. ಬೆಂಡ್ರವಾಡಿ ಗ್ರಾಮದ ವಿಚಾರವಾಗಿ ಎಕ್ಸಿಕ್ಯೂಟಿವ್ ಆಫೀಸರ್ ಜೊತೆ ಮಾತಾಡಕ್ ಬಂದಿದ್ದೋ.
ಮದ್ದೂರು ಮಳವಳ್ಳಿ.
ಆದರೂ ಸಹ ಲೈವ್ ಮಾಡಿದ್ರೆ ಮಾತಾಡಲ್ಲ ಅನ್ನೋ ಬೇಜವಾಬ್ದಾರಿಯಿಂದ ಹೋಗ್ತಾ ಇದ್ದಾರೆ. ನಾವು ಇಲ್ಲಿ ಸರ್ಕಾರಿನ ಆಫೀಸ್ಗಳಲ್ಲಿ ನಾವು ಜನರಿಗೋಸ್ಕರ ಹೋರಾಟ ಮಾಡ್ತಾ ಇರೋದು, ನಮ್ಮ ಕಷ್ಟ ಸುಖಕ್ಕೋಸ್ಕರ ಹೇಳಕ್ ಬಂದಿಲ್ಲ. ಇಲ್ಲಿ ಏನ್ ಕೆಲಸ ಜನಗಳಿಗೆ ಹೋಗ್ಬೇಕು, ನಾವು ಮಾತಾಡ್ತಾ ಇರೋದು. ನಮ್ಮ ಹತ್ರನೂ ಐತೆ ಮಾಡ್ಬೋದು ಅಂತ. ಇವ್ರಿಗೆಲ್ಲೂ ಹೊಸ ಆದೇಶ ಬಂದಿರೋದು. ನಾವು ಬೇರೆ ಏನೋ ಕಳ್ತನ ಮಾಡಕ್ ಬಂದಿದ್ದೋ ಸರ್ಕಾರಿ ಆಫೀಸ್ಗಳಲ್ಲಿ? ನಾವು ಸಾರ್ವಜನಿಕರ ಕೆಲಸ ಮಾಡಕ್ ಬಂದಿರೋದು. ಜನಗಳು ನೋಡ್ಬೇಕು.
ಇವತ್ತು
ಪ್ರತಿಯೊಂದು DC ಆಫೀಸಲ್ಲೂ ಮಾಡ್ತಿದ್ದೀವಿ, ತಾಲೂಕ್ ಆಫೀಸಲ್ಲೂ ಮಾಡ್ತಿದ್ದೀವಿ, CO ಆಫೀಸಲ್ಲೂ ಮಾಡಿದೀವಿ.
ಪೊಲೀಸ್ ಸ್ಟೇಷನ್ ಅಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಅಧಿಕಾರಿಗಳು ತಪ್ಪು ಮಾಡೋದಕ್ಕೆ ಅವರು ಎದ್ರುಕೊಂಡು ಓಡೋಯ್ತಾ ಇರೋದು.
ಜಿಲ್ಲಾಧಿಕಾರಿ
ಯಾಕೆಂದ್ರೆ ಇವರು ಸಾರ್ವಜನಿಕರು ಕೆಲಸ ಮಾಡುವಂತ ಯೋಗ್ಯತೆ ಅಂತೂ ಈ ಅಧಿಕಾರಿಗಳಿಗಿಲ್ಲ.
ಬನ್ನಿ ಹೊರಗಡೆ ಹೋಗೋಣ, ಬನ್ನಿ ಬನ್ನಿ ಸರ್,
ಅದಕ್ಕೋಸ್ಕರ ನಾವು ಡೈರೆಕ್ಟ್ ಆಗಿ ಓಪನ್ ಆಗಿ ಹೇಳ್ತಾ ಇದೀವಿ. ಅವ್ರಿಗೆ ಭಯ ಇದ್ರೆ ಕೆಲಸ ನ್ಯಾಯವಾಗಿ ಮಾಡಿದ್ರೆ ಯಾಕೆ ಓಡೋಗ್ಬೇಕಿತ್ತು?
ಬನ್ನಿ ಸರ್, ಹೋಗೋಣ ಬನ್ನಿ, ಹೋಗೋಣ.
ಲೈವ್ ಮಾಡೋದ್ರಿಂದ ಏನ್ ಸಮಸ್ಯೆ? ಜನಕ್ಕೆ ಮಾಹಿತಿ ಗೊತ್ತಾಗುತ್ತೆ ಅಷ್ಟೇ.
ಜನಕ್ಕೆ ಹೇಳ್ಬೇಕು, ಈ ತರ ಸಮಸ್ಯೆ ಜನಕ್ಕೆ ತಿಳ್ಕೊಳ್ಕೋಬೇಕು.
ಅದನ್ ಬಿಟ್ಟು ಇವರು ಕದ್ದು ಮುಚ್ಚಿ ಕಳ್ಳರಂಗ ಅಂತಂದ್ರೆ
ಒಬ್ಬ ಅಧಿಕಾರಿಯಾಗಿ ಓಡೋಗೋದಲ್ಲ. ಇದೆಲ್ಲ ಏಡಿಗಳ ತರ ಓಡಾಡ್ತಾರೆ.
ಮಾಡ್ರಂದ್ರೆ ರಾಜ ಹೇಳ್ಬೇಕು. ಅವರೇ ಎದುರು ಓಡೋಯ್ತೀರ ಲೈವ್ ಮಾಡ್ತೀನಿ ಅಂದ್ರೆ.
ಇವತ್ತು ಮಳವಳ್ಳಿ EO ಭೇಟಿ ಮಾಡಕ್ ಬಂದಿದ್ವಿ. ಬೆಂಡ್ರವಾಡಿದ ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇದೆ ಅಂತ ಇಲ್ಲಿನ EO ಏಡಿ ತರ ಏಡಿ ಏಡಿ ತರ ಏಡಿ ಓಡೋಗ್ಬಿಟ್ಟಿದ್ದಾರೆ.
ಮುಂದೆ ಇಟ್ಕೊ ಬನ್ನಿ, ಬನ್ನಿ ಅಲ್ಲ ಇದು ಇಟ್ಕೊಂಬ.
ಇವತ್ತು ಅಧಿಕಾರಿ ಅಯ್ಯೋ ಲಾನ್ ನಾಯಕ ಅಧಿಕಾರಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಯಾಕೆ ನೀವು EO ಆಗಿ ಕೆಲಸ ಮಾಡೋಕ್ಕೆ ಯೋಗ್ಯತೆ ಅಧಿಕಾರಿಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀವಿ.
ಕಟ್ ಮಾಡಪ್ಪ.
ಅಯೋಗ್ಯನ ತಂದು ಇಲ್ಲಿ ಕುಂಡಿಸ್ಬಿಟ್ಟಿದ್ದಾರೆ. ಇಲ್ಲಿನ EO ಅಯೋಗ್ಯತನದಲ್ಲಿ ನಡ್ಕೋತಾ ಇದ್ದಾರೆ.
ಸರ್, ನೀವು ಜಿಲ್ಲಾಡಳಿತ ಮಾಡ್ರೆ ಎಲ್ಲೂ ಕೇಳಿಲ್ಲ, ಇಲ್ಲಿ ಹೆಂಗ್ ಕೇಳ್ತಾ ಇದೀಯಾ?
ಅದ್ ಬೇಡ, ನಮಗೆ ಬೇಕಾರದು ಜನಗಳ ಸಮಸ್ಯೆಗಳ ಬಗ್ಗೆ ಹೋರಾಟಕ್ಕೆ ಬಂದಿದ್ವಿ. ಬೆಂಡ್ರವಾಡಿ ಸಮಸ್ಯೆನ EO ಹತ್ರ ಮಾತಾಡ್ದು, ಆ EO ಹತ್ರ ಮಾತಾಡಕ್ ಹೋದ್ರೆ ಬೇಜವಾಬ್ದಾರಿ ಉಡಾಪೆ ಉತ್ತರ ಕೊಟ್ಕೊಂಡು ನಾನು ಲೈವ್ ಅಲ್ಲಿ ಮಾತಾಡಲ್ಲ, ಲೈವ್ ಅಲ್ಲಿ ಏನಕ್ಕೆ ಮಾತಾಡಲ್ಲ, ಕಳ್ಳನ ಇವಯ್ಯ, ಸಂಬಳ ಕೊಡಲ್ಲ ಅವನಿಗೆ.
ಒಂದ್ ಲೆಟರ್ ಇರ್ಬೇಕು ಎಲ್ಲಾರು. ಅವ್ರು ಕಳ್ಳಂತರ ಹೊಂಟ ಕಳ್ಳ ಅನ್ಕೋಬೇಕು ನಾವು.
ಇವತ್ತು ಯಾವನ್ ತಪ್ಪು ಮಾಡೋದಕ್ಕೆ ಏಡಿ ತರ ಓಡೋಗಿದ್ದು ಇಲ್ಲಿನ EO Srinivas ಅಂತ. ಇಂಥ ಅಯೋಗ್ಯರನ್ನ ಇವತ್ತು ಅಧಿಕಾರಿಗಳ ಕುಂಡಿಸ್ಬಿಟ್ಟು ಇವತ್ತು PDಗಳೆಲ್ಲ ದಂಧೆ ಮಾಡ್ತಾರೆ. ಒಂದ್ ಈ ಸೊತ್ತಿಗೆ ದುಡ್ಡು ಹಳ್ಳಹಳ್ಳಿ ಕಂದಾಯ ಅಂತೇಳಿ ಸುಳ್ಳು ಸುಳ್ಳು ದಾಖಲಾತಿ ಕೊಟ್ಕೊಂಡು ಲೂಟ್ ಮಾಡ್ತಾವ್ರೆ. ಇಂಥ ಅಯೋಗ್ಯ ಅಧಿಕಾರಿಗಳು ಇರೋದ್ರಿಂದ ಇವತ್ತು ನಮ್ಮ ಗ್ರಾಮ ಪಂಚಾಯತಿಗಳು ಹಾಳಾಗೋಗಿರೋದು. ಈ CO ದಯವಿಟ್ಟು EO Srinivas ಅವರೇ, ನೀವು ಮುಂದಿನ ದಿನಗಳಲ್ಲಿ ಬಹಳ ನೋವು ಅನುಭವಿಸ್ಬೇಕಾಗತ್ತೆ ಹೇಳ್ತಾ ಇದ್ದೀವಿ. ಲೈವ್ ಬೇಕಾದ್ರೆ ನೋಡ್ಕೊಳ್ಳಿ, ನೀವು ಲೈವ್ ಅಲ್ಲಿ ಮಾತಾಡೋ ಯೋಗ್ಯತೆ ಇಲ್ಲ ನಿಂಗೆ. ನಿನ್ ಕೆಲಸ ಲಂಚ ಗಿಂಚ ಕೊಟ್ಟು ಕೆಲ್ಸಕ್ಕೆ ಬಂದಿರ್ಬೇಕು ನೀನು ಶ್ರೀನಿವಾಸ್. ಯಾರೋ PDಗಳ ಹತ್ರ 5, 10 ಸಾವಿರ, 2 ಲಕ್ಷ, 1 ಲಕ್ಷ ಲಂಚ ಇಸ್ಕೊಂಡು ಜೀವನ ಮಾಡ್ತಾ ಇದೀರಾ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಒಂದು ಜನಗಳು ಸಾರ್ವಜನಿಕರ ಸಮಸ್ಯೆನ ಹೇಳಕ್ ಬಂದ್ರೆ ಎತ್ತಿ ಓಡೋಯ್ತಿಯಲ್ಲ ನೀನ್, ಎಂತ ಏಡಿಗೆ ನೀನು ಅಧಿಕಾರಿಯಾಗಿ ಮಾಡಿದೀರಾ? ಎಲ್ಲ ಲಂಚ ಇಸ್ಕೊಂಡ್ಬಿಟ್ಟಿದ್ಯಾ ಅನ್ಸುತ್ತೆ ಎಲ್ಲ PDಗಳ ಹತ್ರ.
ಅವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋದ್ರು ಆಯ್ತು ಕೆಲಸ.
ರಾಜೀನಾಮೆ ಕೊಡೋದ್ಕಿಂತ ಇವ್ರನ್ನ ಕೆಲಸದಿಂದ ವಜಾ ಮಾಡಿಸ್ಬೇಕು. ಮತ್ತೆ ಎಲ್ಲ ಅವನೇನು ಅಕ್ರಮವಾಗಿ ಆಸ್ತಿ ಮಾಡಿದಾನೆ ಅದೆಲ್ಲ ಮುತ್ಕೋಲ್ ಮಾಡ್ಕೋಬೇಕು ಸರ್ಕಾರ. ಇದನ್ನ ನಾವು CO ಹತ್ರ ಮಾತಾಡ್ತೀವಿ. ಇಲ್ಲಿನ ಮಲ್ಲಿಕಾರ್ಜುನ್ ಖರ್ಗೆ ಹತ್ರ ಕೊಟ್ಟು ಏನ ಹೆಸರು?
ಪ್ರಿಯಾಂಕಾ ಖರ್ಗೆ.
ಪ್ರಿಯಾಂಕ್ ಖರ್ಗೆ ಹತ್ರ ನಾವು ಮಾತಾಡಿ ಇದಕ್ಕೆ ಈ ವಿಡಿಯೋನ ಅವ್ರು ಕಳಿಸ್ತೀವಿ. ಉಡಾಪ್ ಇಂಥ ಇಯೋಗಳು ಇಟ್ಕೊಂಡು ಇವತ್ತು ಹಾಳಾಗೋಗಿದೆ ಗ್ರಾಮ, ಹಳ್ಳಹಳ್ಳಿನೂ ಹಾಳಾಗೋಗ್ಬಿಟ್ಟ ಇವತ್ತು. PDಗಳಂತೂ ಹುಟ್ಟು ಅಯೋಗ್ಯರು ಹಾಕ್ಬಿಟ್ಟಿದ್ದಾರೆ PDಗಳು, ಅಧಿಕಾರಿ. ಇವನು ಶ್ರೀನಿವಾಸ್ ಅಂತೂ ಇವನು ನಡೀತಲೇ ಗೊತ್ತಾಗುತ್ತೆ ದೊಡ್ಡ ಅಯೋಗ್ಯ ಅಂತ. ದಯವಿಟ್ಟು ಇಂಥ ಅಧಿಕಾರಿಗಳು ಏನಾರು ನಿಮ್ಮ ಹತ್ರ ಲಂಚ ಕೇಳಿದ್ರೆ ನಮಗೆ ವಿಡಿಯೋ ಮಾಡಿ, ನಮ್ಮ ಮೊಬೈಲ್ ನಂಬರ್ ಕೊಡ್ತೀವಿ. ಏನು ಹೇಳೋ ನಂಬರ್ನಿಂದ
ಮೊಬೈಲ್ ನಂಬರು 9535688595 ಈ ನಂಬರ್ಗೆ.
ಜೋರಾಗಿ ಈ ನಂಬರ್ಗೆ ಯಾರೋ ಲಂಚ ಕೇಳಿದ್ರೆ ಲೈವ್ ವಿಡಿಯೋ ಮಾಡಿ ನಮ್ಗೆ ಕಳಿಸ್ಕೊಡಿ.
ಸರಿ, ಅದೆಲ್ಲ ಕಟ್ ಮಾಡಪ್ಪ, ಆಯ್ತು.